ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ರೈತ ಮಕ್ಕಳಿಗೆ ಉದ್ಯೋಗ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರುದ್ಯೋಗ ನಿವಾರಣೆ ಆಗಲೇಬೇಕು, ಆಗಲೇಬೇಕು. ನಿರುದ್ಯೋಗ ನಿವಾರಣೆ, ನಿರುದ್ಯೋಗ ನಿವಾರಣೆ, ನಿರುದ್ಯೋಗ ನಿವಾರಣೆ.
ಸರ್ಕಾರ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಆದರೆ ಜಂಗಮಕೋಟೆ ಹೋಬಳಿಯಲ್ಲೇ ಕೈಗಾರಿಕೆ ಪ್ರದೇಶ ಆಗಬೇಕು, ಅದು ಬಿಟ್ಟು ಬೇರೆ ಕಡೆ ಆಗಲಿಕ್ಕೆ ನಾವು ಹೋರಾಟವನ್ನು ಮಾಡ್ತೇವೆ. ಬೇರೆ ಕಡೆ ಮಾಡೋದಾದರೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಜೊತೆಗೆ ಏನಾದರೂ ರದ್ದುಗೊಳಿಸಿದಾದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ವಿ, ಹಸಿರು ವಲಯ ಮಾಡಲೇಬೇಕಾಗುತ್ತೆ ಜಂಗಮಕೋಟೆ ಹೋಬಳಿ. ಇಷ್ಟನ್ನು ನಮ್ಮ ಮನವಿಯನ್ನು ಕೊಡ್ತೇವೆ.
ನಮಸ್ಕಾರ. ಏನಿವತ್ತು ಮೊನ್ನೆ ಇಪ್ಪತ್ತೈದನೇ ತಾರೀಕು ಸರ್ಕಾರ ಏನಿವತ್ತು ಇಲ್ಲಿ ಸಭೆ ಮಾಡಿ ರೈತರ ಮುಕ್ತ ಅಭಿಪ್ರಾಯಕ್ಕೆ ಒಂದು ಒಂದು ಜಾಗವನ್ನು ನೀಡಿ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದೆ. ಅದಕ್ಕೆ ಇಡೀ ಇತಿಹಾಸದಲ್ಲಿ ಮಾನ್ಯ ಸಚಿವರು ಮತ್ತು ಶಾಸಕರು ಅದಕ್ಕೆ ಇವತ್ತು ಇತಿಹಾಸದಲ್ಲಿ ದಾಖಲೆಗಳಲ್ಲಿ ಸೇರಿದ್ದಾರೆ. ಯಾಕೆ ದಾಖಲೆಗಳು ಸೇರಿದ್ದಾರೆ ಅಂದರೆ, ಇಡೀ ಇತಿಹಾಸದಲ್ಲಿ ಯಾವುದಾದ್ರೂ ಶಾಸಕರು, ಉಸ್ತುವಾರಿ ಸಚಿವರು ಬೆಳಗ್ಗೆ ಎಂಟು ಗಂಟೆಗೆ ಬಂದು ರಾತ್ರಿ ಎಂಟು ಗಂಟೆವರೆಗೂ ರೈತರ ಜೊತೆ ಸಾಮಾನ್ಯ ವ್ಯಕ್ತಿಯ ಏನೋ ಸ ಇವತ್ತು ಸಾಮಾನ್ಯ ವ್ಯಕ್ತಿ ಅಂತ ಬರುತ್ತು ಸಾಮಾನ್ಯ ರೈತರಲ್ಲಿ ತಿಂಡಿ ಮಾಡಿ ಇವತ್ತು ಪ್ರತಿ ರೂಮಿಗೆ ಹೋಗಿ ಅವರಿಗೆ ಸರ್ಕಾರದ ಸವಲತ್ತುಗಳ ಬಗ್ಗೆ ವಿವರಿಸಿದಾರಲ್ಲ, ಅದು ಇತಿಹಾಸದಲ್ಲಿ ದಾಖಲಾಗಿದೆ. ಒಂದು ಇವತ್ತು ನಮ್ಮ ಸೋದರರು ಹೇಳ್ತಾರೆ ಕೆಲವರು ಫಲವತ್ತಾದ ಕೃಷಿ ಭೂಮಿ ಅಂತ. ಹೌದು ಸ್ವಾಮಿ, ಫಲವತ್ತಾದ ಕೃಷಿ ಭೂಮಿ. ಆದರೆ ನಮ್ಮ ಯೂನಿವರ್ಸಿಟಿಯಲ್ಲಿ ಬಂದಾಗ ಇಲ್ಲಿ ಬೇಡ ಅಂತ ಅಡ್ಡ ಹಾಕಿದ್ರು. ಆದರೆ ಅದೇ ಯೂನಿವರ್ಸಿಟಿ ಇವತ್ತು ತೊಂಬತ್ತು ಎಕರೆ ಇವತ್ತು ಖಾಸಗಿ ಭೂಮಾಫಿಯಾಗಳ ಪಾಲಾಗಿದೆ. ಅದೇ ಯೂನಿವರ್ಸಿಟಿ ಬಂದು ವಿದ್ಯಾರ್ಥಿಗಳಿಗೆ, ನಮ್ಮ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ನಿಮ್ಗೆ ಇಷ್ಟಿಲ್ಲ. ಆದರೆ ಇವತ್ತು ಭೂಮಾಫಿಯಾಗಳ ಕೈ ಸೇರಿ ತೊಂಬತ್ತು ಎಕರೆ ಅದು ಸಾಕ್ಷಿಯಾಗಿದೆ. ಎರಡನೇದು, ಇವತ್ತು ಹೌಸಿಂಗ್ ಬೋರ್ಡ್ ಅಂತೇಳಿ ಬಂತು. ಹೌಸಿಂಗ್ ಬೋರ್ಡ್ಗೆ ಕೇವಲ ಎರಡು ಲಕ್ಷಕ್ಕೆ ಜಮೀನು ಖರೀದಿ ಮಾಡಿ ಇವತ್ತು ಇಪ್ಪತ್ತು ಲಕ್ಷಕ್ಕೆ ಮಾರಾಟ ಮಾಡಿ ಅದು ಇಡೀ ರಾಜ್ಯದಲ್ಲಿ ಏನು ವಿಧಾನಸಭೆಯಲ್ಲಿ ಮಾನ್ಯ ನಮ್ಮ ಈಗ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಅದು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಕೃಷ್ಣ ಶೆಟ್ಟಿ ಹೌಸಿಂಗ್ ಬೋರ್ಡ್ದು ಒಂದು ಚರ್ಚೆ ಆಗಿ ಅದು ನಿಂತೋಯ್ತು. ಆವತ್ತೆಲ್ಲ ಹೋಗಿತ್ತು ಕೃಷಿ ಭೂಮಿ. ಮತ್ತು ಈಗ ಇಡೀ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೃಷಿ ಭೂಮಿ ಪರಿವರ್ತನೆ ಆಗಿರೋದು ಜಂಗಮಕೋಟೆ ಹೋಬಳಿಯಲ್ಲಿ. ಯಾಕಾಯಿತು? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ?
ಆಮೇಲೆ ಎರಡನೇದು, ಇವತ್ತು ಪಿ ಎಸ್ ಎಲ್ ಕಂಪನಿ ಯಾರು, ಅದರ ಮಾಲೀಕ ಯಾರು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಪಿ ಎಸ್ ಎಲ್ ಕಂಪನಿ ಹೆಸರಲ್ಲಿ ಕೆಲವು ದಲ್ಲಾಳಿಗಳು ಕೇವಲ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಇವತ್ತು ಜಿ ಪಿ ಎಗಳು ಮಾಡಿ ಅಗ್ರಿಮೆಂಟ್ಗಳು ಮಾಡಿಕೊಂಡು ಇವತ್ತು ಅವ್ರಿಗೆ ಮೋಸ ಮಾಡಿದಾರಲ್ಲ, ಆ ಆ ಪಿ ಎಸ್ ಎಲ್ ಕಂಪ್ನಿ ವಿರುದ್ಧ ಆ ಮುಗ್ಧ ರೈತರಿಗೆ ನ್ಯಾಯ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಹೋದ್ರೆ ನೀವು ಯಾಕೆ ಅದಕ್ಕೆ ಅಡ್ಗಾಲಾಗ್ತಾ ಇದ್ದೀರಿ? ಇವತ್ತು ಸರ್ಕಾರ ದುಡ್ಡು ಕೊಟ್ಟರೆ ಮೂಲ ರೈತರು ಕೊಡಬೇಕು. ಆದರೆ ಮೂಲ ರೈತರು ದುಡ್ಡು ಕೊಟ್ಟರೆ ನಿಮ್ಗೇನು ಹೊಟ್ಟೆ ಉರಿ? ಇವತ್ತು ಎರಡು ಸಾವಿರ ಎಕರೆಯಲ್ಲಿ ಐನೂರ ಇಪ್ಪತ್ತೈದು ಎಕರೆ ಪಿ ಎಸ್ ಎಲ್ ಕಂಪ್ನಿಗೆ ಸೇರಿದೆ. ಐನೂರು ಕಾನೂನಿನ ಚೌಕಟ್ಟಲ್ಲಿ ಏನು ಹೇಳುತ್ತಂದ್ರೆ ಜಿ ಪಿ ಎ ಯಾವುದೇ ಆಗಿದ್ರು ಕೂಡ ಸುಪ್ರೀಂ ಕೋರ್ಟ್ ರದ್ದುಗೊಳಿಸೋದಕ್ಕೆ ಅವಕಾಶ ಇದೆ. ಆದರೆ ಮೂಲೆ ಖಾತೆದಾರರಿಗೆ ಅಭಿಪ್ರಾಯ ಸಂಗ್ರಹ ಮಾಡಬಾರ್ದಂತೂ ಯಾವುದೇ ಕಾನೂನಿನಲ್ಲಿ ಇಲ್ಲ. ಆದರೆ ಯಾವ ರೀತಿ ಕಾನೂನು ಉಲ್ಲ ಉಲ್ಲಂಘನೆ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮಾಧ್ಯಮದ ಮೂಲಕ ಹೇಳ್ತೇನೆ, ಘನ ಸರ್ಕಾರಕ್ಕೆ ಇವತ್ತು ಏನಾದರೂ ಪಿ ಎಸ್ ಎಲ್ ಕಂಪ್ನಿ ಐನೂರ ಇಪ್ಪತ್ತೈದು ಎಕರೆ ಜಮೀನನ್ನು ಏನು ಸರ್ಕಾರ ಏನೇ ಭೂ ಪರಿಹಾರ ಬಂದರೂ ಕೂಡ ಅದು ಮೂಲ ರೈತರಿಗೆ ಸೇರಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಎರಡನೇದು, ಉತ್ತರ ಭಾಗ ಇಲ್ಲಿ ಬೇಡ, ಹೌದು ಅಲ್ಲಿ ರೈತರಿಲ್ವಾ, ಅಲ್ಲಿ ಇದಿಲ್ವಾ? ಯಾಕಂದ್ರೆ ಅಲ್ಲಿ ಕಪ್ಪು ಭೂಮಿ ಬಿಳಿ ಆಗಬೇಕು. ಇಲ್ಲಿ ಏನು ಇವತ್ತು ರೈತರು ಆರ್ಥಿಕವಾಗಿ ಸಬಲರಾಗೋದು ನಮ್ಗೆ ಇಷ್ಟ ಇಲ್ಲ. ಇವತ್ತು ಎಷ್ಟೋ ಜನ ನಮ್ಮ ರೈತ ಹೋರಾಟಗಾರರ ಮನೆಯಲ್ಲಿ ಇವತ್ತು ಬೆಂಗಳೂರು, ದೊಡ್ಡಬಳ್ಳಾಪುರ ಐಫೋನ್ ಕಂಪನಿ, ಬಯಲ್ನಾರಸಾಪುರ ಈ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಹೆಣ್ಣು ಮಕ್ಕಳು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ನಿರುದ್ಯೋಗ ನಿವಾರಣೆ ಆಗಬಾರ್ದಾ? ಇವತ್ತು ಕೃಷಿಯೂ ಬೇಕು, ಕಂಪನಿ ಉದ್ಯೋಗನೂ ಬೇಕು, ಎರಡೂ ಕೂಡ ಜೊತೆಯಲ್ಲಾದಾಗನೇ ಇವತ್ತು ನಾವು ಬದಲಾವಣೆ ಆಗೋದು ಸಾಧ್ಯ. ಇವತ್ತು ಬೆಂಗಳೂರು ಕಟ್ಟಿದ ಕೆಂಪೇಗೌಡರು ಆವತ್ತೇನಾದರೂ ನೀವು ಯಾರು ಬೆಂಗಳೂರು ಬರಬೇಡ್ರಿ, ಇದು ನನ್ನ ಊರು ನನ್ನ ಅಂತೇಳಿ ಏನಾದ್ರು ಇದ್ದಿದ್ರೆ ಇವತ್ತು ಇಡೀ ವಿಶ್ವಮಟ್ಟದಲ್ಲಿ ಬೆಂಗಳೂರು ಹೆಸರುವಾಸಿ ಆಗ್ತಾ ಇತ್ತಾ? ಇವತ್ತು ದೇವನಹಳ್ಳಿ ಏನು ಅಂತಾರಾಷ್ಟ್ರೀಯ ಕೈಗಾರಿಕೆ, ಇವತ್ತು ಅಂತ ಅವರ ದೇವನಹಳ್ಳಿ ಭಾಗದ ಜನ ನಾವು ಯಾರು ವಿಮಾನ ಜಮೀನು ಕೊಡಲ್ಲ ಅಂತೇಳಿ ಪಟ್ಟಿಡ್ದಿದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಅದಾಗ್ತಾ ಇತ್ತಾ? ಆದರೆ ಇವತ್ತು ಕೂಡ ಆ ದೇವನಹಳ್ಳಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೋ ಅದ್ರ ನಾಲ್ಕರಷ್ಟು ಜಂಗಮಕೋಟೆ ಹೋಬಳಿಯಲ್ಲಿ ಅಭಿವೃದ್ಧಿ ಆಗುವಂತಹ ಕನಸನ್ನ ಮಾನ್ಯ ಸಚಿವರು, ಶಾಸಕರು ಇವತ್ತು ಕಂಡಿದ್ದಾರೆ. ಹಾಗಾಗಿ ಅವರಿಗೆ ನಾವು ದಾರಿ ಸುಗಮ ಮಾಡಿಕೊಡ್ಬೇಕು, ಏನು ಇವತ್ತು ಅಭಿವೃದ್ಧಿ ಆಗಬೇಕು, ನಮ್ಮ ರೈತ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂತೇಳಿ ಇವತ್ತು ಏನಾದರೂ ಕೂಡ ಈ ಭಾಗದಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು, ಮತ್ತು ಒಳ್ಳೆ ಉದ್ಯೋಗ ನೀಡಬೇಕು, ಯಾರು ಭೂಮಿಯನ್ನು ಕೊಡ್ತಕ್ಕಂಥ ಮಕ್ಕಳಿಗೆ ಉದ್ಯೋಗ ಕೊಡಬೇಕು, ಮತ್ತು ಭೂಮಿನ ಕಳ್ಕೊಂಡವರಿಗೆ ಕನಿಷ್ಠ ಎರಡರಿಂದ ಮೂರು ಕೋಟಿ ಪರಿಹಾರ ನೀಡಲೇಬೇಕು ಅಂತೇಳಿ ಈ ಸರ್ಕಾರ, ಈ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ ನಾನು.
ಯಾರು ಈ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿರಬೇಕು ಇದೆಲ್ಲ. ನಿಜವಾಗ್ಲೂ ಬಂದಿದ್ದವರೆಲ್ಲನೂ ತೊಂಬತ್ತು ಪರ್ಸೆಂಟ್, ಮೂವತ್ತಾರು ಪರ್ಸೆಂಟ್ ಏನಿದೆ ಅದರಲ್ಲಿ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದವರೇ ಬಂದಿದ್ದು ಇಲ್ಲಿ ವೈಟ್ ಹಾಲಿ ಕೊಡೋದಕ್ಕೆ. ಜನಗಳು ದಾರಿ ತಪ್ಪಿಸಂತ ಕೆಲಸ ಮಾಡ್ತಾ ಇರೋದಕ್ಕೆ ಮಾಹಿತಿ ಕೊರತೆ ಇದೆ ಅವರಿಗೆ. ಅದರಿಂದ ಅದು ಮಾಹಿತಿ ಕೊರತೆಯಿಂದ ಹತಾಶರಾಗಿ ಅವ್ರ ಹತ್ರ ಹೇಳಿಕೆ ಕೊಡ್ತಾ ಇದ್ದಾರೆ.
ಸರ್, ಇನ್ನೊಂದು ಮಾಸ್ಟರ್ ಹೇಳ್ತಾರೆ, ಆಸೆ ಆಮಿಷಗಳಿಗೆ ಒಳಪಟ್ಟು ಈ ತರ ಇದು ಮಾಡಿರ್ತಾರೆ ಅಂತ. ಅದು ಏನು, ಯಾವ ತರ ಸರ್ ಕನ್ಫ್ಯೂಷನ್ ಕೊಡಿ.
ಕನ್ಫ್ಯೂಷನ್ ಕೊಡೋದಾದ್ರೆ
ಕ್ಲಿಕ್ ಮಾಡಿ. ಹಾಂ
ಪಾಣಿ ತಗೊಂಬಂದಿದ್ದಾನೆ, ಹದಿನೈದು ವರ್ಷದ ಹುಡುಗ, ಅರಕೇರಿ ಹುಡುಗ. ಅವನು ಸಚಿವರು ಕೇಳಿದ್ರು, ಏಯ್ ನಿನ್ನ ಹೆಸರು ನಿನ್ನ ಪಾಣಿ ಇದೇನಪ್ಪ ಅಂತ ಕೇಳಿದ್ರು. ನಿನ್ನ ಹೆಸರಲ್ಲಿದೆ ಅಂದ್ರೆ, ಇಲ್ಲ ನಮ್ಮವ್ರ ಹೆಸರಲ್ಲಿದೆ, ಅವ್ರ ಮನೆ ತಂದವ್ರ ಹೆಸರು. ಆದ್ರೆ ಆ ಮುದುಕಪ್ಪನ ಗೊತ್ತಾಗೋದಿಲ್ಲ. ಹದಿನಾಲ್ಕು ವರ್ಷದ ಹುಡುಗನ ಕರ್ಕೊಂಬಂದು ಹಾಕ್ತಾ ಇದ್ರು. ಅವ್ನ ಜೋಬಲ್ಲಿ ನೋಡಿದ್ರೆ ಸಾವಿರದ ಐನೂರು ರೂಪಾಯಿ ಕಾಸು. ಹೊರಗಡೆ ಬಂದ ಕೇಳಿದ್ರೆ, ಇಲ್ಲ ಶಂಕರಣ್ಣವ್ರು ನನ್ಗೆ ಹೇಳಿದ್ರು ಇದು ಕಾಕು ರೆಡ್ ಹಾಕ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು. ಇದು ವಾಸ್ತವಾಂಶ. ಏನಪ್ಪ ಪ್ರತೀಶ್?
ಹೇಳ್ ಪ್ರತೀಶ್.
ಸಚಿವರೇ ಕೇಳಿದ್ರು, ಸಚಿವರೇ ಅಪ್ಪ ಮರಿ ನಿನ್ನ ಹೆಸರು ಪಾಣಿ ಇದೆಯೋ ಅಂತ ಕೇಳಿದಾಗ ಇಲ್ಲ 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 ನಮ್ಮ ಚಿಕ್ಕಪ್ಪ ಅಂದ್ರು. ಆದ್ರೆ ಹದಿನಾರು ವರ್ಷದ ಹುಡುಗನಿಗೆ ಯಾವ ಕೆಂಪು ಚೀಟಿ ಕೊಡ್ಬೇಕು ಬಿಳಿ ಚೀಟಿ ಕೊಡ್ಬೇಕಂತ ಯಾವ್ದು ರೀತಿ ಮಾಹಿತಿ ಇರುತ್ತೆ? ಆಮೇಲೆ ನಾವು ಆಚೆ ಬಂದಾಗ ನೋಡಿದಾಗ ಅವ್ನ ಜೋಪಲ ಐನೂರು ರೂಪಾಯಿ ಮೂರು ಲೋಟಿತ್ತು. ಯಾರಪ್ಪ ಕೊಟ್ಟಿದ್ದಂದ್ರೆ ಶಂಕರಣ್ಣ ಕೊಟ್ಟನು ಅಂದ್ರು. ಇದ್ರ ಹುನ್ನಾರ ಏನು?
ಸರ್, ಇದು ಸಚಿವರ ಮುಂದೆನೆ ಹೇಳಿದ್ದು
ಹೊರಗಡೆ.
ಸಚಿವರು ಮುಂದೆ ಸಚಿವರು ಕೇಳಿದ್ದು, ಅಪ್ಪ ಏ ಮರಿ ನಿನ್ನ ಹೆಸರು ಪಾಣಿ ಇದೆಯೋ ಅಂತ ಕೇಳಿದ್ರು. ಅಣ್ಣ ಇಲ್ಲ ಅಣ್ಣ ಇಲ್ಲ ಅಣ್ಣ. ಆಮೇಲೆ ಪಕ್ಕದಲ್ಲಿ ಇರ್ತಕ್ಕಂಥ ಯಾರೋ ಅವ್ರು ಇಲ್ಲ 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 ಅವ್ರು ಚಿಕ್ಕಪ್ಪಂದು ಅಂತೇಳಿ ಅಲ್ಲಿ ಕ್ಲಿಯರ್ ಆಯ್ತು. ಆಮೇಲೆ ನಾವು ಅದ್ರ ಕಡೆ ಕಿವಿ ಕೊಡಲ್ಲ. ಆಮೇಲೆ ಮತ್ತೆ ಕೆಳಗಡೆ ಬಂದ್ಮೇಲೆ ಅವನು ನೋಡಿದಾಗ, ಏ ಮೇರೆ ನಿನ್ನ ಹೆಸರು ಪಾಣಿ ಐತಾನೆ ಯಾರು ಏನಂತ ಕೇಳಿದಾಗ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಅವನು ಜೋಪಲ್ಲಿ ನೋಡಿದ್ರೆ ಒಂದೂವರೆ ಸಾವಿರ ರೂಪಾಯಿ ಆಯ್ತು.
ಸರ್, ಹಾಗಾದ್ರೆ ಇದು ಮಾಮೂಲಿ ಚುನಾವಣೆ ತರಾನೇ ಇದು ದುಡ್ಡು
ಹೌದು
ಹೌದು
ಕೆಂಪು ಚೀಟಿ ಜಾಸ್ತಿ
ಹೌದೌದು,
ಕೊಟ್ಟು ಮಾಡಿದ್ದಾರೆ ಅಂತ ಹೇಳ್ತೀರಿ ತಮ್ಮ ಆರೋಪ.
ಮಾಡ್ಬೇಕಾದಾಗ
ಹೌದೌದು ಸರ್,
ಚುನಾವಣೆ
ಕೆಂಪು ಚೀಟಿ ಜಾಸ್ತಿ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ ಅಷ್ಟೇ.
ಚುನಾವಣೆ ತರ ನಡೀತು. ಈಗ
ಕೆಂಪು ಚೀಟಿ.
ವ್ಯವಸ್ಥಿತವಾಗಿ.
ಅರಕೇರಿ ಗ್ರಾಮದಲ್ಲಿ ಪಾಪ ಬಹಳಷ್ಟು ರಿಯಲ್ ಎಸ್ಟೇಟ್ ಏನು ದಲ್ಲಾಳಿಗಳು ಅಲ್ಲಿ ಆಮಿಷಗಳನ್ನು ಕೊಟ್ಟು ಟೆಂಪ ಮಾಡ್ಕೊಂಡ್ ಬಂದಿದ್ದಾರೆ. ಟೆಂಪ ಮಾಡ್ಕೊಂಡು ಅವ್ರನ್ನ ಜನನ ಕರ್ಕೊಂಬಂದು ನೀನು ಇದಕ್ಕೆ ಹಾಕ್ಬೇಕು ಅದು ಹೇಳ್ತಾರಂತೆ. ನೀನು ಕೆಂಪು ಚೀಟಿ ಹಾಕಿದ್ರೆ ಜಾಸ್ತಿ ದುಡ್ಡು ಬರುತ್ತೆ, ಬಿಳಿ ಚೀಟಿ ಹಾಕಿದೆ ಅಂದ್ರೆ ನಿನಗೇನು ಬರೋದಿಲ್ಲ, ಅವರೆಲ್ಲ ಅಕ್ವೈರ್ ಮಾಡ್ಕೊಂಡ್ಬಿಡ್ತಾರೆ, ನಿನ್ನ ಮನೆಯಿಂದ ಆಚೆಗೆ ಹಾಕ್ತಾರೆ ಅನ್ನೋ ಮಟ್ಟಕ್ಕೆ ಕೇಳ್ಕೊಂಡಿದ್ದಾರೆ ಮುದುಕರು. ಇದು ಆಮಿಷ ಅಲ್ಲದೆ ಇನ್ನೇನು. ಬಸವಪಟ್ಟಣದಲ್ಲಿ ಒಬ್ಬ ವ್ಯಕ್ತಿಗೆ ಕೆಲವು ಯಾರೋ ಬಲಾಢ್ಯರು, ನೀನು ಜಮೀನಿಗೆ ಹೋಗೋದಕ್ಕೆ ದಾರಿ ಬಿಡಲ್ಲ, ಜೆ ಸಿ ಬಿ ತಂದು ಟ್ರಂಚ್ ಹೊಡಿತೀನಿ ಅಂತ ಧಮಕಿ ಹಾಕಿದ್ದಾರೆ. ಅದೇ ನಟ್ನಾಕ್ನಹಳ್ಳಿಯಲ್ಲಿ ಇನ್ನು ಇಲ್ಲಿ ಹೋಗ್ತಿದ್ದಂಗೆನೆ ನನ್ನ ಮಕ್ಕಳಿಗೆ ಕೆಂಪು ಚೀಟಿ ಹಾಕಿದ್ದಾರೆ, ಬರ್ಲಿ ಕೈಕಾಲು ಮುರಿತೀನಿ ಅಂತಕ್ಕಂಥ ಒಂದು ಹವಾಲನ್ನ ಒಂದು ಅವಾಜನ್ನ ಹಾಕೊಂಡು ಹೋಗ್ತಾ ಇದ್ದಾರೆ. ಈ ಹಾ ವೈಟ್ ಚೀಟಿ ಆಗಿರ್ತಕ್ಕಂಥವ್ರಿಗೆ ವೈಟ್ ಚೀಟಿ ಹಾಕಿದ್ರಲ್ಲ, ಬರ್ರಿ ಹೊರಗಡೆ ಊರಲ್ಲಿ ಕೈಕಾಲು ಮುರಿತೀವಿ ಅಂತಕ್ಕಂಥ ಒಂದು ಧಮಕಿ ಹಾಕ್ತಾ ಇದಾರಲ್ಲ, ಇನ್ನು ಇದಕ್ಕಿಂತ ಇನ್ನೇನ್ ಬೇಕು?